ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ 2, ಮೂರನೇ ತರಗತಿ ಇಂಗ್ಲೀಷ್ 15 ಅಂಕಗಳನ್ನು ಬಳಸಿಕೊಂಡು ನಾವು ಕಲಿಕಾ ಫಲಗಳನ್ನು ಆಧರಿಸಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸೋಣ. ಸೊ ಇದು ಇಂಗ್ಲೀಷ್ ನಲಿಕಲಿ ಕ್ಲಾಸ್ 3, ಪಾಠ 1, ಭಾಗ 1ರಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಆಧರಿಸಿ ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಭಾಗ 1ರ ಕಂಟೆಂಟ್ ನೋಡಿದಾಗ ನಾವು ಯೂಸ್ ಆಫ್ ಗ್ಲಾಸರಿ, ಪಂಕ್ಚುಯೇಷನ್ ಇದಾಗಲೇ ನಾವು ಫಾರ್ಮೇಟಿವ್ ಅಸೆಸ್ಮೆಂಟ್ 1ಗೆ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಈಗ ಮೈ ಬಾಡಿ, ಕಾನ್ಸನೆಂಟ್ ಕಾಂಬಿನೇಷನ್ಸ್ ಇವುಗಳನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ನಂತರ ಮೂರನೇ ಕಂಟೆಂಟ್ ಮೈ ಫ್ಯಾಮಿಲಿ, ಲಾಂಗ್ ವವಲ್ಸ್ ಇವುಗಳನ್ನು ಬಳಸಿ ನಾವು ಎಸ್ಸೆ 1, ಎಸ್ಸೆ 1 ಅಂದಾಗ ಇಲ್ಲಿ ಎಲ್ಲ ಮೂರು ಚಾಪ್ಟರನ್ನು ಬಳಸ್ಕೊಂಡು, ಗ್ಲಾಸರಿನ ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗುತ್ತೆ. Formative assessment 2, subject English, class 3, marks 15. First main question. First main question, give the opposites for the following words. 2 ಅಂಕಗಳಿಗೆ. ಎರಡನೇ main question, write the past tense of the given words. 2 ಅಂಕಗಳಿಗೆ. ಮೂರನೇ ಪ್ರಶ್ನೆ, choose the correct words and fill in the blanks. ಇದು 2 ಅಂಕಗಳ ಪ್ರಶ್ನೆ. ನಾಲ್ಕನೇ main question, write the meanings for the following words in Kannada. ಇದು 2 ಅಂಕಗಳ ಪ್ರಶ್ನೆ. ಐದನೇ main question, read the key sentences from the story The King, the Thin King and the Thin Queen. Page number 22, sorry, page number 26. So ಇಲ್ಲಿ ಕಾಣ್ಬೋದು, ಈ ಸೆಂಟೆನ್ಸನ್ನು ಮಕ್ಕಳು ಓದಬೇಕಾಗತ್ತೆ. ಸೊ ಇದು ಪೇಜ್ ನಂಬರ್ 26ರಲ್ಲಿ ಬರುತ್ತೆ ನಮ್ಮ ವರ್ಕ್ ಬುಕ್ಕಲ್ಲಿ. ಸೊ ಐದನೇ ಮೇನ್ ಕ್ವೆಶನ್ 2 ಅಂಕ. ಆರನೇ main question, listen to the commands and do as directed. Teachers ಕಮಾಂಡನ್ನು ಕೊಡಬೇಕು, ಮಕ್ಕಳು ಅದನ್ನು ಮಾಡಿ ತೋರಿಸ್ಬೇಕಾಗುತ್ತೆ. ಇದಕ್ಕೆ 2 ಅಂಕ. ಕೊನೆಯದು ಫಿಲ್ ಇನ್ the blanks, ಇದಕ್ಕೆ 3 ಅಂಕ. ಸೊ ನೋಡಿದ್ರಲ್ಲ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ನನ್ನ ಚಾನಲ್ಗೆ ಏನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.